ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಅಂತ ಹೇಳಿ. ನಾನು 8 months back Kavya with you ಅಂತ ಒಂದು ಚಾನಲ್ನ ಓಪನ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಅದು ಸಮ್ ರೀಸನ್ಸಿಂದ ಡಿಸ್ಕಂಟಿನ್ಯೂ ಆಗಿದೆ. ಇವಾಗ ಅದನ್ನು ರೀಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಜಸ್ಟ್ ಒಂದು ಇಂಟ್ರೊಡಕ್ಷನ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಕಾವ್ಯ ಅಂತೇಳಿ, ನನ್ನ ಹಸ್ಬೆಂಡ್ ನೇಮು ಜಗದೀಶ್ ಅಂತೇಳಿ. ನನಗಿಬ್ಬರು ಗಂಡು ಮಕ್ಕಳಿದ್ದಾರೆ, ಮೌಲಿಕ್ ಮತ್ತು ಹಾರ್ದಿಕ್ ಅಂತ ಹೇಳಿ. ನಮ್ಮದು ಇಲ್ಲಿ ಒಂದು ಪುಟ್ಟ ಬಿಸ್ನೆಸ್ ಕೂಡ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಕಂಪ್ಲೀಟ್ ನನ್ನ ವೀಡಿಯೋದಲ್ಲಿ ಕುಕ್ಕಿಂಗು, ಟ್ರಾವೆಲ್ಲು, ಡೈಲಿ ವ್ಲಾಗ್ಸು ಮತ್ತು ನಮ್ಮದು ಬಿಸ್ನೆಸ್ ಇರೋದ್ರಿಂದ ಒಂದು ಚಿಕ್ಕದಾಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿರೋ ಅಂಥದ್ದು ಬಿಸ್ನೆಸ್ಸನ್ನು, ಅದು ವ್ಲಾಗ್ ಕೂಡ ಬರುತ್ತೆ. ಕಂಪ್ಲೀಟಾಗಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಏನೇನಿರುತ್ತೆ ಅದೆಲ್ಲ ನನ್ನ ವ್ಲಾಗಲ್ಲಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. Thank you.